ಒಳ ಮೀಸಲಾತಿ ಮರುಪರಿಶೀಲನೆ ಮಾಡಬೇಕೆಂದು ಆಗ್ರಹಿಸಿ ಬೇಲೂರಿನಲ್ಲಿ ದಲಿತಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು.
ಜೈ ಭೀಮ್, ಜೈ ಭೀಮ್.
ಮಾಜಿ ಪುರಸಭೆ ಅಧ್ಯಕ್ಷ ಹಾಗೂ ದಲಿತ ಮುಖಂಡರಾದ ಸಿಎನ್ ದಾನಿಯವರು ಮಾತನಾಡಿ, ರಾಜ್ಯ ಸರ್ಕಾರ ನಿವೃತ್ತ ನಾಗಮೋಹನ ದಾಸ್ ಸೇರಿದಂತೆ ಏಕಸದಸ್ಯ ಪೀಠ ಒಳ ಮೀಸಲಾತಿ ಬಗ್ಗೆ ಚರ್ಚಿಸಿ ವರದಿ ನೀಡಿದೆ. ಅದರಂತೆ ಆಯೋಗವು ಸರ್ಕಾರಕ್ಕೆ ಹಸ್ತಾಂತರ ಮಾಡುವ ವಿಚಾರದಲ್ಲಿ ನೂರ ಒಂದು ಜಾತಿಗಳ ಜೊತೆಗೆ ಕೆಲ ಜಾತಿಗಳನ್ನು ಸಮೀಕ್ಷೆ ಮಾಡಿ ಅಂಕಿ ಅಂಶದ ಪ್ರಕಾರ ಬಲಗೈ ಸಮುದಾಯಕ್ಕೆ ಅನ್ಯಾಯ ಮಾಡಿದೆ. ಈ ವರದಿಯನ್ನ ಮರುಪರಿಶೀಲನೆ ಮಾಡಬೇಕು. ಜೊತೆಗೆ ಯಾವ ಟೆಕ್ನಿಕಲ್ ಸಮಸ್ಯೆಯಿಂದ ತಪ್ಪಾಗಿದೆ ಎಂದು ಸಚಿವ ಸಂಪುಟ ಉಪ ಸಮಿತಿ ರಚನೆ ಮಾಡಿ ಬಲಗೈ ಸಮುದಾಯಕ್ಕೆ ಅನ್ಯಾಯವಾಗದಂತೆ ಸರ್ಕಾರ ನ್ಯಾಯ ಒದಗಿಸಬೇಕು. ಇಲ್ಲವಾದರೆ ರಾಜ್ಯಾದ್ಯಂತ ಸಮುದಾಯ ಸರ್ಕಾರದ ವಿರುದ್ಧ ಉಗ್ರ ಹೋರಾಟ ಹಮ್ಮಿಕೊಳ್ಳಲಾಗುವುದು ಎಂದರು.
ಹಲವಾರು ಮೂರು ದಶಕಗಳಿಂದ ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿಯನ್ನ ಜಾರಿಗೆ ತರಬೇಕು ಅಂತ ಹೇಳಿ ಸುದೀರ್ಘವಾದ ಹೋರಾಟದ ಹಿನ್ನೆಲೆಯಲ್ಲಿ ಸರ್ಕಾರ ನಿವೃತ್ತ ನ್ಯಾಯಮೂರ್ತಿಯಾದಂತ ನಾಗಮೋಹನ್ ದಾಸ್ ಸೇರಿದಂತೆ ಏಕಸದಸ್ಯ ಆಯೋಗವನ್ನ ರಚನೆ ಮಾಡೋದ್ರ ಮುಖಾಂತರ ಇವತ್ತು ಒಳ ಮೀಸಲಾತಿಯನ್ನ ತುಂಬಾ ಅಚ್ಚುಕಟ್ಟಾಗಿ ಇದನ್ನ ಚರ್ಚೆ ಮಾಡಿ ಇದನ್ನ ಒಂದು ವರದಿ ಕೊಡ್ಬೇಕು ಅಂತ ಹೇಳಿ ಒಂದು ಆಯೋಗವನ್ನು ರಚಿಸಿತ್ತು. ಅದರಂತೆ ಈ ತಿಂಗಳು ನಾಲ್ಕನೇ ತಾರೀಕು ಆಯೋಗವು ಎಲ್ಲ ವರದಿಯನ್ನ ತಯಾರು ಮಾಡಿ ಮಾನ್ಯ ಸರ್ಕಾರಕ್ಕೆ, ಸಚಿವ ಸಂಪುಟಕ್ಕೆ ಅದನ್ನ ಹಸ್ತಾಂತರವನ್ನ ಮಾಡಿದ್ದಾರೆ. ಅದರಂತೆ ಅವರ ಅಂಕಿಅಂಶದ ಪ್ರಕಾರ ಏನು ಇವತ್ತು ಬಲಗೈ ಸಮುದಾಯಕ್ಕೆ ನಮ್ಮ ವಾದ, ಅವರ ಅಂಕಿಅಂಶ ಪ್ರಕಾರ ನಾವು ನಮಗೆ ಅನ್ಯಾಯ ಆಗಿದೆ ಅನ್ನೋದನ್ನ ಇವತ್ತು ಪ್ರತಿಭಟನೆ ಮುಖಾಂತರ ಇವತ್ತು ನಾವು ಅವ್ರನ್ನ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ. ದಯಮಾಡಿ ಏನಿವತ್ತು ನಾಗಮೋಹನ್ ದಾಸ್ ವರದಿ ಇವತ್ತೇನ್ ಕೊಟ್ಟಿದ್ದೀರಿ, ಹಲವಾರು ದಶಕಗಳ ಒಂದು ನೆನೆಗುದಿಗೆ ಬಿದ್ದಿರ್ತಕ್ಕಂತ ಒಂದು ವಿಚಾರವನ್ನ ಕೈಗೆ ತಗೊಂಡು ಇವತ್ತು ರಾಜ್ಯಾದ್ಯಂತ ಮರು ಎಣಿಕೆಯನ್ನ ಮಾಡಿಸಿ ಇವತ್ತು ಎಲ್ಲಾ ಸಣ್ಣ ಪುಟ್ಟ ಜಾತಿಯನ್ನು ಇವತ್ತು ಮಾಡೋದ್ ಮುಖಾಂತರವನ್ನು ಶ್ರಮಪಟ್ಟು ಇವತ್ತು ಸರ್ಕಾರ ಮಾಡಿಸಿದೆ, ಸ್ವಾಗತಾರ್ಹದ ವಿಚಾರ. ಆದ್ರೆ ಇದ್ರೊಳಗಡೆ ದಿನ ಮೊದಲನೇ ದಿನದಿಂದನೂ ಕೂಡ ಲೋಪ ಅನ್ನೋದು ಕಂಡು ಬರ್ತಾನೆ ಬಂದಿದೆ. ಮೊದಲನೇದಾಗಿ ಅವರ ಮಾಡತಕ್ಕಂತ ಸಾಫ್ಟ್ವೇರ್ ಸರಿಯಾಗಿ ವರ್ಕ್ ಆಗ್ತಾ ಇರ್ಲಿಲ್ಲ. ಅವತ್ತಿನ ದಿನ ಕೂಡ ಕೂಡ ಸಮಸ್ಯೆ ಎತ್ ಕಾಣ್ತಾ ಇದೆ. ಇವತ್ತು ಏನು ನಾವು ಬಲಗೈ ಸಮುದಾಯಕ್ಕೆ ಏನು ಇವತ್ತು ಪರಿಶಿಷ್ಟ ಜಾತಿ ಒಳಗಡೆ ಏನ್ ನೂರ ಒಂದು ಜಾತಿ ಬರುತ್ತೆ ಅಂತ ನಾವೇನೋ ಹೇಳ್ತೀವಿ ಮ್ಯಾಂಡೇಟರಿ ಪ್ರಕಾರ, ಅದರಲ್ಲಿ ನಮ್ಮ ಬಲಗೈಗೆ ಸೇರ್ಬೇಕಾಗಿರತಕ್ಕಂತ ಪೆರೆ ಆಗ್ಬೋದು, ಪರೆಯ ಆಗ್ಬೋದು, ಏನಿವತ್ತು ಬಲಗೈ ಎಡಗೈ ಸಮುದಾಯಕ್ಕೆ ಸೇರ್ಸೋದ್ರ ಮುಖಾಂತರ ಇವತ್ತು ದುರುದ್ದೇಶದಿಂದ ಇವತ್ತು ನಮಗೆ ಬಲಗೈ ಸಮುದಾಯಕ್ಕೆ ಅನ್ಯಾಯನ ಮಾಡೋದ್ರ ಮುಖಾಂತರ ಇವತ್ತು ನಮ್ಮನ್ನ ಶೋಷಣೆ ಶೋಷ ಶೋಷಿತರು ಮಾಡ್ತಾ ಇವತ್ತು ಇದ್ ಮಾಡ್ತಾ ಇದಾರೆ ಅಂತ ಹೇಳಿ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ಅದ್ರ ಜೊತೆಗೆ ಹಲವಾರು ಟೆಕ್ನಿಕಲ್ ಪ್ರಾಬ್ಲಮ್ ಇರೋದ್ರಿಂದ ನಮ್ಮ ಒತ್ತಾಯ ಇಷ್ಟೇ, ನಾವು ಸುಮ್ಮನೆ ಇರೋ ಜನ ಅಲ್ಲ. ನಮ್ಮ ಮುಂದಿನ ಪೀಳಿಗೆಗೆ, ನಮ್ಮ ಮುಂದಿನ ನಮ್ಮ ಮಕ್ಕಳಿಗೆ, ನಾವು ಮುಂದಿನ ನಮ್ಮ ಸಮಾಜಕ್ಕೆ ನಾವು ಅನ್ಯಾಯಕ್ಕೆ ನಾವು ಯಾವ ಕಾರಣಕ್ಕೂ ಬಿಡೋದಿಲ್ಲ. ಇದು ಸಾಂಕೇತಿಕವಾಗಿ ನಾವು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ಮರು ಈ ಏನು ವರದಿಯನ್ನು ಕೊಟ್ಟಿದ್ದೀರಿ, ಇದನ್ನ ಮರು ಪರಿಶೀಲನೆ ಮಾಡಿ. ಏನು ನೀವು ಟೆಕ್ನಿಕಲ್ ಆಗಿ ನೀವೇನು ಇವತ್ತು ಪಟ್ಟಿ ಕೊಡೋದು ಕೊಡ ಏನ್ ಕೊಟ್ಟಿದ್ರಿ ಪಟ್ಟಿನ, ಅದರಲ್ಲಿ ನಮಗೇನ್ ಅನ್ಯಾಯ ಆಗಿದೆ ಇದನ್ನ ಸರಿಪಡಿಸ್ಬೇಕು. ಇಲ್ಲ ಅಂದ್ರೆ ನಾವು ರಾಜ್ಯಾದ್ಯಂತ ಬೇಲೂರಿನಿಂದನೇ ಶುರುವಾಗುತ್ತೆ, ರಾಜ್ಯಾದ್ಯಂತ ಉಗ್ರವಾದ ಪ್ರತಿಭಟನೆಯನ್ನ, ಪ್ರತಿಭಟನೆ ಯಾವ ತರ ಇದೆ ಇದೆ ಅನ್ನೋದನ್ನ ಉಗ್ರವಾಗಿರೋದು ನಾವು ತೋರಿಸ್ತೀವಿ. ಯಾವ ಕಾರಣಕ್ಕೂ ನಮ್ಮ ಸಮುದಾಯಕ್ಕೆ ನಾವು ಅನ್ಯಾಯವಾಗಿ ನಾವು ಬಿಡೋದಿಲ್ಲ. ಇದನ್ನ ಈಗಲೇ ಶೀಘ್ರನೇ ಇದನ್ನ ಎಚ್ಚೆತ್ಕೊಂಡು ಏನ್ ಇವತ್ತೇನು ನೀವು ನಾಗಮೋಹನ್ ದಾಸ್ ವರದಿಯನ್ನ ನೀವು ಇವತ್ತು ಸಬ್ಮಿಟ್ ಮಾಡಿದಿರಿ, ಇದಕ್ಕೆ ಏನು ಏನು ಸಚಿವ ಸಂಪುಟ ಏನಿದೆ ಇದನ್ನ ಉಪ ಸಮಿತಿಯನ್ನ, ಸಚಿವರನ್ನ ಒಳಗೊಂಡಂತ ಉಪ ಸಮಿತಿಯನ್ನ ರಚನೆ ಮಾಡಿ ಇದನ್ನ ಮತ್ತೆ ಮರುಪರಿಶೀಲನೆ ಮಾಡಿ ನಮ್ಮ ಸಮುದಾಯಕ್ಕೆ, ಬಲಗೈ ಸಮುದಾಯಕ್ಕೆ ನ್ಯಾಯವನ್ನ ಕೊಡಿಸುವಕ್ಕಂತ ಕೆಲಸವನ್ನು ಮಾಡಬೇಕು. ಅಲ್ಲಿವರೆಗೂ ನಾವು ಹೋರಾಟವನ್ನು ಮುಂದುವರಿಸ್ತೀವಿ ಅಂತ ಹೇಳ್ತಾ.
ಈ ಸಂದರ್ಭದಲ್ಲಿ ದಲಿತ ಮುಖಂಡರಾದ ದೇವಿಹಳ್ಳಿ ಮಲ್ಲಿಕಾರ್ಜುನ, ಯೋಗೇಶ್, ಬಸವರಾಜು, ದೇವರಾಜು, ನವೀನ್ ಮತ್ತಿತರರು ಪಾಲ್ಗೊಂಡಿದ್ದರು.